ಒಂದು ವೇಳೆ ಪ್ರಪಂಚದ ಯಾವುದೇ ದೇಶದಲ್ಲಿ ಕ್ರೈಸ್ತ ಅಥವಾ ಮುಸ್ಲಿಂ ಮೇಲೆ ಈ ತರ ದಾಳಿ ಆಗಿದ್ರೆ ಇಷ್ಟೊತ್ತಿಗೆ ಪ್ರಪಂಚಕ್ಕೆ ಬೆಂಕಿ ಹಾಕ್ಬಿಡ್ತಾರೆ ಮಾತಾಡೋರು.
ಜೋರಾಗಿ.
ಹಿಂದೂಗಳು ಬಹಳ ಸಾಫ್ಟ್ ಟಾರ್ಗೆಟ್, ಯಾವಾಗಲೂ ಅಷ್ಟೇ, ಯಾವಾಗಲೂ ಅಷ್ಟೇ. ಹಿಂದೂಗಳು ಪ್ರಪಂಚದಲ್ಲಿ ಬೇರೆ ಯಾವ ದೇಶಗಳು ನಮ್ಮ ರಕ್ಷಣೆಗೆ ಬರುವಂತಹ ಸ್ಥಿತಿಯಲ್ಲಿಲ್ಲ. ಕ್ರೈಸ್ತರಿಗಾದ್ರೆ ಹತ್ತಾರು ದೇಶಗಳಿವೆ, ಮುಸ್ಲಿಮರಿಗಾದ್ರೆ ಡಜನ್ ಗಟ್ಟಲೆ ದೇಶಗಳಿವೆ. ಹಾಗಾಗಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಅಲ್ಲಲ್ಲಿ ಸಿಕ್ಕಾಕೊಂಡಿರೋ ಹಿಂದೂಗಳು ಅನುಭವಿಸಬೇಕು. ಅದಕ್ಕೆ CAA ತಂದಾಗ ಇದನ್ನು ಬರ್ಕೊಂಡಿದ್ದಿತ್ತು.
ಹೌದು, ಹಾಗೆ ಎಲ್ರಿಗೂ ಆಗ್ಬೇಕು.
ಇಲ್ಲಿ ಬರ್ಕೊಂಡಿದ್ರಲ್ಲ ಇಲ್ಲಿ ರಾಜಕಾರಣಿಗಳು ಕೆಲವರು ಅಂತ. ಎರಡನೇದು, ಹಿಂದೂಗಳಿಗೆ ಆದಾಗ ನಮ್ಮ ದೇಶದ ಒಳಗೂ ಅಷ್ಟೇ ಹೊರಗೂ ಅಷ್ಟೇ ಯಾರು ಗೋಳಾಡೋರಿಲ್ಲ.
ನಿಜ.
ಆದ್ರೆ ಇಲ್ಲಿ ಬೇರೆ ವಿಪರೀತ ಪ್ರೊಟೆಕ್ಷನ್ ಇದೆ. ನನ್ನ ಪ್ರಕಾರ ಇರುಸು ಮುರುಸುಗಳಿವೆ, ಭಿನ್ನ ಅಭಿಪ್ರಾಯಗಳಿವೆ ಮತ್ತು ಒಂದಿಷ್ಟು ಒಡಕುಗಳಿವೆ ಭಾರತದಲ್ಲಿ ಹಿಂದೂ ಮುಸ್ಲಿಂ ಇದರಲ್ಲಿ ಇಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೆ ಬಹುತೇಕ ಅವರಿಗೆ ಹಕ್ಕುಗಳು ಮತ್ತು ರಕ್ಷಣೆ ಇದೆ. ಆದ್ರೂ ಇಲ್ಲ ಅಂತ ಕೂಗಾಡೋ ಜನ ಜಾಸ್ತಿ ಇರ್ತಾರೆ.
ಇರೋದೇ ಸಾಕಾಗಲ್ಲ.
ನಮ್ಮ ದೇಶದೊಳಗಡೆ ಇಲ್ಲ, ಹೊರಗಡೆಯಿಂದ ನಮ್ಮ ಪಾಠ ಹೇಳೋರಿದ್ದಾರೆ, ಬಹಳ ಜನ ಪಾಠ ಹೇಳ್ತಾರೆ ನಮಗೆ.
ಹೌದು,
ಇದು ನಮ್ಮ ಕತೆ. ಏನೋ ಇದನ್ನು ಅನುಭವಿಸಬೇಕು, ಇಲ್ದಿದ್ರೆ ಬೇರೆ ದಾರಿ ಇಲ್ಲ. ಯಾಕಂದ್ರೆ ಭಾರತೀಯರು 19,000, ಉಳಿದ 1.3 ಕೋಟಿ ಜನ, 3.5 ಕೋಟಿ ಜನ ಏನಿದ್ದಾರೆ ಅಲ್ಲಿ, ಅವ್ರು ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದಿರುವ ಹಿಂದೂಗಳು. ಅವರುಗಳು ಅವರೆಲ್ಲ ಬಾಂಗ್ಲಾದೇಶಿಯರೇ, ಬಂಗಾಲಿಗಳದು.
ಹೊರಗೆ ಹೋಗೋರೆಲ್ಲ
ಬಹಳ ದೊಡ್ಡದಾದಂತಹ ಆರ್ಥಿಕ ಮತ್ತು ಸಾಂಸ್ಕೃತಿಕ ಸಂಬಂಧಗಳು ಭಾರತ ಮತ್ತು ಬಾಂಗ್ಲಾದೇಶದ ಮಧ್ಯೆ ಇದೆ. ಪಾಕಿಸ್ತಾನದಷ್ಟಲ್ಲ, ಬಾಂಗ್ಲಾದೇಶ ಮತ್ತು ಭಾರತದ ಮಧ್ಯೆ ಬಹಳ ಅದ್ಭುತವಾದ ಸಾಂಸ್ಕೃತಿಕ ಸಂಬಂಧನೂ ಇದೆ. ಡೀಪ್ ಕಲ್ಚರಲ್ ಇದು ಇದೆ. ಸ್ಟಿಲ್ ಇದು ನಮ್ಮ
ಅಲ್ಲಿ ಹಿಂದೂಗಳ ಮೇಲೆ ಆಗ್ತಿರೋ ದಾಳಿ.
ಪರಿಸ್ಥಿತಿ. ಯಾರ್ಯಾರು ಮಾತಾಡ್ತಾರೆ? ಇಲ್ಲಿ ಬೆಂಕಿ ಹಾಕಿದವರನ್ನ ಅಮಾಯಕರೆಂದು ಕರೆದ ಗಿರಾಕಿಗಳೆಲ್ಲ ಎಲ್ಲಿ ಈಗ?
ಹೌದು.
ಅಥವಾ ಇನ್ಯಾವುದೋ ಜಾಗದಲ್ಲಿ ಏನೋ ಆದಾಗ ಓ ಅಂತ ಲಬಲಬ ಬಡ್ಕೋತಾ ಇದ್ರಲ್ಲ, ಈಗ ಯಾರು ಮಾತಾಡಲ್ಲ. ಏನೋ ಅನುಭವಿಸ್ಬೇಕಷ್ಟೇ ಅವರು. ಅಥವಾ CAA ರೂಪದಲ್ಲಿ ವಾಪಸ್ ಬರ್ಬೇಕು, ದೇಶ ಬಿಟ್ಟು ಹೊರಗೋಗ್ಬೇಕು ಅವರು.